Welcome or welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ನಾರ್ಮಲ್ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. So ಏನಂದರೆ ಇವತ್ತು ತೋಟದಲ್ಲಿ ಸ್ವಲ್ಪ ಪೂಜೆ ಮಾಡೋದಿತ್ತು. ಸೊ ಆ ವ್ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ತಿಂಡಿಗೆ ದೋಸೆ ಮತ್ತು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಜೊತೆಗೆ ಸ್ವಲ್ಪ ಚಟ್ನಿ. ಇವಾಗ ಇನ್ನೂ ನಾರ್ಮಲ್ 6 ಓ ಕ್ಲಾಕ್, ಇವಾಗ 6 ಕೂಡ ಆಗಿಲ್ಲ. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನಾನು ಪೂಜೆ ಎಲ್ಲ ಮುಗಿಸಿ ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಸೊ ನಾರ್ಮಲಾಗಿ ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಪೂರ್ತಿ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಟಿಫನ್ ರೆಡಿ ಮಾಡ್ಕೊಳ್ಬೇಕು. ನಾರ್ಮಲಾಗಿ ಆಲೂಗೆಡ್ಡೆ ಪಲ್ಯ ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಂಜೆ ಪೂಜೆ ಇರೋದು. ಸೊ ಇವಾಗ ಟಿಫನ್ ಮಾಡಿ ಆ್ಯಂಡ್ ಸಂಜೆಗೆ ಏನಾದರೂ ಸ್ವೀಟ್ ಮಾಡ್ಕೊಳ್ಬೇಕು. ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಆ್ಯಂಡ್ ಪಾಪುಗೆ ಸ್ವಲ್ಪ ಹಾಲು ತೊಗೊಂಡು ಬರಬೇಕು. ಹಾಲೆಲ್ಲ ತೊಗೊಂಡು ಬಂದು ಕೊಟ್ಟು ಪಾಪುಗೆ ಫೀಡಿಂಗ್ ಬಾಟಲ್ಗೆ ಹಾಕಿಕೊಟ್ಟು ಆಮೇಲೆ ಅವನ ಅಜ್ಜಿ ತಾತ ಜೊತೆ ಇರ್ತಾನೆ. ನಾನು ತೋಟದ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಿಂಡಿ ರೆಡಿ ಆಯಿತು, ದೋಸೆ ಮಾಡಿಕೊಂಡೆ ಅಂತ ಹೇಳಿದ್ನಲ್ಲ, ಇವಾಗ ತೋಟದ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಇವತ್ತು ನಡ್ಕೊಂಡೇ ಹೋಗ್ತಾ ಇದ್ದೀನಿ, ಹತ್ರನೇ ಈ ತೋಟ ಇರೋದು. ಆ್ಯಂಡ್ ಇನ್ನೊಂದು ಕಡೆ ಹೋಗೋದಿದ್ದರೆ ಅದು ದೂರ ಇದೆ. ಸೊ ಬೈಕಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗೋದಿದ್ದರೆ. ಸೊ ತೋಟದ ಹತ್ರ ಹೋಗಿದ್ದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಸಂಜೆಗೆ ಪೂಜೆ ಮಾಡೋದು ಕೂಡ ತೋಟದ ಹತ್ರನೇ, ಆ್ಯಂಡ್ ಅದು ಸಂಜೆಗಿರೋದು. ಸೊ ನಾನು ಹೋಗಬೇಕಾದ್ರೆ ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಅಂತ ಹೇಳಿ. ಸೊ ಸಂಜೆಗೆ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಒತ್ತು ಶಾವಿಗೆ ಅಂತ ಮಾಡ್ತೀವಲ್ಲ, ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತೋಟದ ಹತ್ರ ಹೋಗಬೇಕಾದ್ರೆ ಆ್ಯಂಡ್ ನಾರ್ಮಲಾಗಿ ಈ ಕಡೆ ಎಲ್ಲ ತುಂಬ ನವಿಲುಗಳಿರ್ತವೆ. ಸೊ ನಾನು ಹೋಗೋ ಅಷ್ಟರಲ್ಲೇ ಆಲ್ಮೋಸ್ಟ್ ಒಂದು 10 ನವಿಲುಗಳನ್ನ ನೋಡಿದೆ. ಸೊ ಇಲ್ಲಿ ಒಂದು 4-5 ಇದ್ದಾವೆ, ಅದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ಇರ್ತವೆ ಈ ಕಡೆನಲ್ಲೆಲ್ಲ. ತೋಟದಲ್ಲಿ ಕಾಳು ಕಡ್ಡಿಗಳೇನಾದರೂ ಹಾಕಿದ್ರೆ ಪೂರ್ತಿ ಎಲ್ಲ ಇವ್ರದ್ದೇ ಹಾವಳಿ ಆಗಿರುತ್ತೆ, ಅಷ್ಟು ನವಿಲುಗಳಿದ್ದಾವೆ ಈ ಕಡೆ ಎಲ್ಲ. ಸೊ ಇವತ್ತು ಆ ತೋಟಕ್ಕೆ ಹೋಗಿ ಬಂದೆ. ಇವಾಗ ಆಲ್ಮೋಸ್ಟ್ 3 ಆಗಿದೆ. ಸೊ ರೆಡಿ ಆಗೋಣ ಅಂತ ಹೇಳಿ ಬಂದೆ. ಸೊ ಈ ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸ್ಯಾರಿನ ನಾನು ಮದುವೆಗಿಂತ ಮುಂಚೆ ತೊಗೊಂಡಿದ್ದಿದ್ದು ನಮ್ಮ ಅಣ್ಣನ ಮದುವೆನಲ್ಲಿ. ಸೊ ಅವಾಗಿಂದ ಕೂಡ ಉಟ್ಟಿರಲಿಲ್ಲ ಇದನ್ನ. ಸೊ ವೇರ್ ಮಾಡೋಣ ಅಂತ ಹೇಳಿ ತಗೊಂಡೆ. ಸೊ ಸ್ಕೈ ಬ್ಲೂ ಮತ್ತು ಗ್ರೀನ್ ಎರಡು ಮಿಕ್ಸ್ ಕಾಂಬಿನೇಷನಲ್ಲಿದೆ. ಆ್ಯಂಡ್ ಬ್ಲೌಸ್ ಏನು ವರ್ಕ್ ಅಥವಾ ಡಿಸೈನ್ ಏನು ಮಾಡಿಸಿಲ್ಲ, ಪ್ಲೈನ್ ಬ್ಲೌಸೇನೇ ಅದು. ಸೊ ಅದು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಟ್ಯಾಸಲ್ಸ್ ಮಾತ್ರ ಇದರಲ್ಲಿ ಏನು ಕಾಣ್ತಿದೆಯಲ್ಲ ಅದೊಂದೇ ಡಿಸೈನ್ ಥರ ಇರೋದು. ಆ್ಯಂಡ್ ಪೂರ್ತಿ ಎಲ್ಲ ಪ್ಲೈನ್ ಬ್ಲೌಸನ್ನೇ ಹೊಲಿಸಿದ್ದೀನಿ ಇದಕ್ಕೆ. ಆ್ಯಂಡ್ ಇದು ಜ್ಯುವೆಲ್ರಿ ಕೂಡ ತೋರಿಸ್ತೀನಿ ಯಾವುದು ಅಂತ ಹೇಳಿಬಿಟ್ಟು. ಸೊ ಜ್ಯುವೆಲ್ರಿ ಕೂಡ ಅವತ್ತು ತೊಗೊಂಡು ಬಂದಿದ್ನಲ್ಲ, ಬ್ಲ್ಯಾಕ್ ಮತ್ತು ಗೋಲ್ಡ್ ಬೀಡ್ಸ್. ಈ ಜ್ಯುವೆಲ್ರಿ ಹಾಕೇ ಇರಲಿಲ್ಲ ಇದನ್ನ. ಸೊ ಸ್ಯಾರಿ ಲೈಟ್ ಕಲರ್ ಇದೆಯಲ್ಲ, ಇದನ್ನು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಇದು ಇಯರಿಂಗ್ ಸೇಮ್ ಡಾಲರ್ ಯಾವ ರೀತಿ ಇದೆ ಅಲ್ಲ ಅದೇ ರೀತಿ ಇಯರಿಂಗ್ಸ್ ಕೂಡ ಬಂದಿದೆ. ಇದನ್ನು ಹಾಕಿರಲಿಲ್ಲ. ಸೊ ಚೆನ್ನಾಗಿ ಕಾಣುತ್ತೆ ಇದಕ್ಕೂ ಕಾಂಬಿನೇಷನ್ ಇವೆರಡೂ. ಸೊ ಅದು ಹಾಕೋಣ ಅಂತ. ಆ್ಯಂಡ್ ಬ್ಯಾಂಗಲ್ಸ್ ಇದೇನೆ, ಬ್ಲ್ಯಾಕ್ ಬ್ಯಾಂಗಲ್ಸ್ ಕೈಲಲ್ಲಿ ಇದನ್ನೆಲ್ಲ ಚೆನ್ನಾಗಿ ಕಾಣುತ್ತೆ, ಸರಕ್ಕೂ ಮತ್ತು ಅದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಪ್ರಿಪ್ಲೇಟಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿರೋದು ಹಾಕ್ಕೊಳ್ಳೋಣ ಅಂದ್ಕೊಂಡೆ ಸ್ಯಾರಿ. ಸೊ ಇದು ಕೂಡ ಸಿಂಪಲಾಗಿದೆ, ಅಷ್ಟೇನು ಗ್ರ್ಯಾಂಡ್ ಇಲ್ಲ. ಚೆನ್ನಾಗಿರುತ್ತೆ ಪೂಜೆಗಲ್ವ ಈ ಥರ ಸ್ಯಾರಿ ಹಾಕಿದ್ರೆ ಅಂತ ಹೇಳಿಬಿಟ್ಟು ಇದು ತೊಗೊಂಡೆ. ಸೊ ನಾನು ಮುಂಚೆನೇ ಪ್ರೀಪ್ಲೇಟ್ ಮಾಡಿಟ್ಕೊಳ್ತೀನಿ, because ಉಟ್ಕೊಳ್ಬೇಕಾದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಪಿನ್ಸ್ ಮಾಡಿ ಮೊದಲೇ ಪ್ಲೇಟಿಂಗ್ಸ್ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಸಿಂಗಲ್ ಪಿನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಾನು ಪಾಪುನ ಎತ್ಕೊಂಡು ಮ್ಯಾನೇಜ್ ಮಾಡಲಿಕ್ಕಾಗಲ್ಲ ಸಿಂಗಲ್ ಪಿನ್ ಮಾಡಿದ್ರೆ ಅಂತ ಹೇಳಿಬಿಟ್ಟು ಪಿನ್ ಮಾಡೋಣ ಅಂತ ಹೇಳಿ ಎತ್ತಿಟ್ಕೊಂಡೆ. ಸೊ ನಾನು ಆಲ್ಮೋಸ್ಟ್ ಯಾವಾಗಲೂ ಅದೇ ರೀತಿ ಪಿನ್ ಮಾಡೋದು, ಯಾವತ್ತೂ ಸಿಂಗಲ್ ಪಿನ್ ಮಾಡೋದಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಸೊ ಪ್ಲೀಟಿಂಗ್ ಮಾಡೋಣ ಅಂತ ತೊಗೊಂಡೆ. ಸೊ ಸ್ಯಾರಿ ಸಾಫ್ಟ್ ಇದೆ, ಸೊ ಅಷ್ಟೇನು ಕಷ್ಟ ಆಗೋದಿಲ್ಲ ಪ್ಲೀಟ್ಸ್ ಮಾಡಲಿಕ್ಕೆ. ಜಸ್ಟ್ ಒಂದು ಸಿಂಗಲ್ ಪಿನ್ನಲ್ಲೇ ಮಾಡ್ಕೊಳ್ಬೋದು. ಸಾಫ್ಟ್ ಅಂದರೆ ಸಾಫ್ಟ್ ಸಿಲ್ಕ್ ಥರ ಬರುತ್ತಲ್ಲ, ಆ ಥರ ಸ್ಯಾರಿ ಆಗಿರೋದ್ರಿಂದ ಈಸಿ ಆಗುತ್ತೆ ಅಂತ ಹೇಳಿ ಸಿಂಗಲ್ ಪಿನ್ ಮಾಡಿಕೊಂಡು ಎತ್ತಿಟ್ಕೊಂಡೆ. ಆ್ಯಂಡ್ ಅದನ್ನ ಎತ್ತಿಡಬೇಕಾದ್ರೆ ಪಾಪುದೊಂದು ಫೋಟೋ ಸಿಕ್ತು. ಅವ್ನಿಗೇನಂದರೆ ಈ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಸಿಕ್ಕಿದ್ರೆ ಇಷ್ಟ ಅವ್ನಿಗೆ, ಆಟ ಆಡ್ಕೊಂಡು ಕೂತ್ಕೊಳ್ತಾನೆ. ಸೊ ಇದು ಅವನು 3 ಮಂತ್ಸ್ ಬೇಬಿ ಇದ್ದಾಗ ತೆಗ್ದಿದ್ದಿತ್ತು. ಸೊ ಫೋನಲ್ಲಿ ಇದ್ನಲ್ಲ ಅದನ್ನೇ ಕ್ರಾಪ್ ಮಾಡಿಸ್ಬಿಟ್ಟು ಈ ರೀತಿ ಫೋಟೋಸ್ ತೊಗೊಂಡಿಟ್ಕೊಂಡಿದ್ವಿ. ಸೊ ನಮಗೆ ಬೇಕಿತ್ತು ಅಂತ ಹೇಳಿಬಿಟ್ಟು. ಸೊ 3 ಮಂತ್ಸಲ್ಲಿ ಅಷ್ಟು ಚಬ್ಬಿ ಚಬ್ಬಿಯಾಗಿ ಚೆನ್ನಾಗಿದ್ದ, ಸಣ್ಣ ಆಗಿಬಿಟ್ಟಿದ್ದಾನೆ ಇವಾಗ. ಆ್ಯಂಡ್ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಪಾಪು ಮಲಗಿದ್ದ, ಕಾಫಿ ತಗೊಂಡು ಕುಡಿಯೋಣ ಅಂತ ಬಂದೆ. ಸೊ ನಾವು ತೋಟದ ಮನೆಯಲ್ಲಿ ಪೆಟ್ಟಿತ್ತೊಂದು ಬೆಕ್ಕು, ಅದನ್ನು ಮನೆಗೆ ಕರ್ಕೊಂಡು ಬಂದು ಇಲ್ಲೇ ಸಾಕೊಂಡಿದ್ದೀನಿ ಇವಾಗ. ರೆಡಿಯಾಗಿದ್ದಾಯಿತು. ಆ್ಯಂಡ್ ಈ ರೀತಿ ಕಾಣ್ತಾ ಇತ್ತು. ಜಸ್ಟ್ ಅದು ಸರ ಮತ್ತು ಇಯರಿಂಗ್ಸ್ ವೇರ್ ಮಾಡಿದೆ, ಸ್ಯಾರಿ ವೇರ್ ಮಾಡಿದೆ ಅಷ್ಟೇ, ಬೇರೇನಿಲ್ಲ. ಸೊ ಬ್ಯಾಂಗಲ್ಸ್, ಅದು ಬ್ಲ್ಯಾಕ್ ಬ್ಯಾಂಗಲ್ಸ್ ಇತ್ತಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಹಾಕ್ಕೊಂಡೆ. ಸೊ ಪಾಪುನ ಅವ್ರ ಅಜ್ಜಿ ತಾತನ ಜೊತೆ ಕಳಿಸಿದ್ದೀನಿ ತೋಟದ ಹತ್ರ. ಆ್ಯಂಡ್ ನಾನು ಇವಾಗ ಹೋಗಬೇಕು. ಸೊ ಏನು ಪೂಜೆ ಅಂತ ಹೇಳಿದ್ರೆ ನಾಗರಹಬ್ಬ ಅಂತ ಮಾಡ್ತಾರೆ ಊರಲ್ಲಿ. ತೋಟದಲ್ಲಿ ಹುತ್ತ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಸ್ವಲ್ಪ ಸ್ವೀಟ್ಸ್ ಎಲ್ಲ ತಗೊಂಡೋಗಿಟ್ಟು, ಅಂದರೆ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋದು ಅಷ್ಟೇ. ಮನೇಲಿ ನಾವು ಬೇಕಿದ್ರೆ ಏನಾದರೂ ಅಡುಗೆ ಮಾಡಿಕೊಂಡು ಊಟ ಮಾಡೋದು. ಸೊ ಅಲ್ಲಿಗೆ ಹೋಗಿದ್ದೀವಿ ಇವಾಗ. ಆ್ಯಂಡ್ ಪಾಪುನ ಆ ಕಡೆಗೆ ಎತ್ಕೊಂಡು ಹೋಗಿದ್ದಾರೆ, because ಇಲ್ಲೆಲ್ಲ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅಂತ ಹೇಳಿ. ಸೊ ನಾನು ಅಡಿಕೆ ಗಿಡದಲ್ಲಿ ಬಿಡುತ್ತಲ್ಲ ಹೊಂಬಾಳೆ, ಅದನ್ನೆಲ್ಲ ಇಡ್ತಾಯಿದ್ದೀನಿ ಹುತ್ತದ ಸುತ್ತ. ಇವಾಗ ಹೂವು ಇಟ್ಬಿಟ್ಟು ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಆ್ಯಂಡ್ ಮನೆಯಿಂದ ಸ್ವಲ್ಪ ಸ್ವೀಟ್ಸ್ ಮಾಡ್ಕೊಂಡು ತಂದಿವಿ. ಸ್ವೀಟ್ ಅಂದರೆ ಅಕ್ಕಿ ಮತ್ತು ಕಡಲೆಬೇಳೆ ಬರುತ್ತಲ್ಲ, ಮತ್ತು ಕಪ್ಪು ಎಳ್ಳು ಬರುತ್ತಲ್ಲ, ಅದನ್ನೆಲ್ಲ ಗ್ರೈಂಡ್ ಮಾಡಿ ಉಂಡೆ ಥರ ಅಂದರೆ ಸ್ವೀಟ್ ಥರ ಮಾಡ್ತಾರೆ. ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ಅದನ್ನು ಹಾಕಿ. ಸೊ ಅದರಿಂದ ಸ್ವೀಟ್ ಮಾಡಿ ತಂದಿದ್ದೀವಿ. ಫಸ್ಟು ನಾರ್ಮಲ್ ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ನಲ್ಲಿ ಅದಿಟ್ಟು ಹಾಲು ಮತ್ತು ತುಪ್ಪ ಬಿಟ್ಬಿಟ್ಟು ಪೂಜೆ ಮಾಡೋದು ಅಷ್ಟೇ. ಸೊ ನಾವು ಲಾಸ್ಟ್ ವೀಕೇ ಮಾಡಬೇಕಿತ್ತು, because ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಲಾಸ್ಟ್ ಟೈಮ್ ಪಾಪು ಇನ್ನೂ ಚಿಕ್ಕವನಿದ್ದ, ನಾನು ಇಲ್ಲಿರಲಿಲ್ಲ. ಸೊ ಇವತ್ತು ಪಾಪುಗೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದಿಲ್ಲಿ ಆ್ಯಂಡ್ ಅವ್ನು ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಿರೋದು. ಸೊ ಅವನ ಕೈಲೂ ಮಾಡಿಸೋಣ ಅಂತ ಹೇಳಿಬಿಟ್ಟು ಪಾಪುನ ಕರ್ಕೊಂಡು ಬಂದೆ. ಸೊ ಅವನ ಕೈಲೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಆ್ಯಂಡ್ ಹೂವು ಇಡಿಸಿ ಪೂಜೆ ಎಲ್ಲ ಮಾಡಿಸ್ದೆ ಅವನ ಕೈನಲ್ಲೂ ಕೂಡ. ಸೊ ಅದನ್ನೆಲ್ಲ ಶೇರ್ ಮಾಡ್ತೀನಿ, ಮುಂದೆ ಬರೋ ಕ್ಲಿಪ್ಪಿಂಗ್ಸ್ನಲ್ಲಿ ಆ್ಯಡ್ ಮಾಡಿದ್ದೀನಿ ಅದನ್ನೆಲ್ಲ. ಅವನಿಗೆ ಈ ರೀತಿ ಏನಾದರೂ ಹೊಸ್ದಾಗೆಲ್ಲ ಮಾಡೋದಕ್ಕೆ ಖುಷಿ ಅವನಿಗೆ. ಸೊ ಇವಾಗ ಸ್ವಲ್ಪ ಅರ್ಶಿನದ ಪುಡಿ ಕೊಟ್ಬಿಟ್ಟು ನಾನು ಹಾಕಿ ತೋರಿಸ್ದೆ, ಈ ರೀತಿ ಹಾಕು ಅಂತ ಹೇಳಿ. ಸೊ ಆ ರೀತಿ ಹಾಕ್ತಾ ಇದ್ದಾನೆ. ಸೊ ಇದಕ್ಕೆ ಪೂರ್ತಿ ಎಲ್ಲ ದಾರ, ಅದು ನಾರ್ಮಲ್ ರಿಚುವಲ್ಸ್ ಏನೇನಿರುತ್ತೆ ಅದೆಲ್ಲ ಮುಗಿದಿದೆ. ಸೊ ಪಾಪುಗೆ ಸ್ವಲ್ಪ ಅರಿಶಿನ ಕೊಟ್ಟು ಅವನ ಕೈಲಿ ಹಾಕ್ಸೋಣ ಅಂತ ಹೇಳಿ ಹಾಕಿಸ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಮನೆಯಿಂದ ತಗೊಂಡು ಬಂದಿರೋ ಸ್ವೀಟ್ಸ್ನೆಲ್ಲ ಇಟ್ಟು ಪೂಜೆ ಮಾಡಿ ಆ್ಯಂಡ್ ಇಲ್ಲ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋದು ಅಷ್ಟೇ. ಸೊ ಎಲ್ಲ ಇಟ್ಟು ರೆಡಿ ಮಾಡಿದ್ದಾಗಿದೆ. ಆ್ಯಂಡ್ ಇವಾಗ ಜಸ್ಟ್ ಪೂಜೆ ಮಾಡಿಕೊಂಡು ಹೊರಡೋದು. ಸೊ ಹೂವು ತೋಟದಲ್ಲಿ ಇಲ್ಲಿ ಸ್ವಲ್ಪ ಇದ್ದಾವೆ. ಸೊ ಅವನ್ನು ಕೂಡ ಕಿತ್ಕೊಳ್ಳೋಣ ಅಂತ ಹೇಳಿ ಕಿತ್ಕೊಳ್ತಾ ಇದ್ದೀವಿ. ಸ್ವಲ್ಪ ಹೊರಗಡೆಯಿಂದ ತಂದಿದ್ವಿ. ಆ್ಯಂಡ್ ತೋಟದಲ್ಲಿ ಒಂದು ಗಿಡ ಇದೆ ನಮ್ಮ ಬಾವಿ ಪಕ್ಕದಲ್ಲಿ, ಅದು ಪಿಂಕ್ ಕಲರ್ಸ್, ಅಂದರೆ ಹೂವು ಏನಂತಾರೆ ಅಂದರೆ ಕಣುಗ್ಲು ಹೂವು ಅಂತ ಹೇಳ್ತಾರೆ. ಸೊ ಆ ಹೂವನ್ನ ಕಿತ್ಕೊಂಡು ಬರಲಿಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಇಲ್ಲೇ ಪಕ್ಕದಲ್ಲೇ ಇರೋದು. ಸೊ ಪಾಪುಗೆ ನಾವೇನು ಮಾಡ್ತೀವಿ ಅದನ್ನೆಲ್ಲ ಮಾಡಬೇಕು ಅಂತ ಇಷ್ಟ ಅವನಿಗೆ. ಸೊ ಇವಾಗ ಇದನ್ನೆಲ್ಲ ಇಟ್ಟು ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರೆ, ಸೊ ನಾವು ಸ್ವಲ್ಪ ಹೂ ಕಿತ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಪಾಪುಗೆ ಏನು ರೆಡಿ ಮಾಡಲಿಲ್ಲ, because ಇಲ್ಲೇ ತೋಟಕ್ಕಲ್ವ, ಅವ್ನಿಗೆ ಸುಮ್ಮನೆ ಹಿಂಸೆ ಆಗುತ್ತೆ ಹೊಸ ಬಟ್ಟೆ ಎಲ್ಲ ಹಾಕಿದ್ರೆ ಅಂತ ಹೇಳಿಬಿಟ್ಟು ನಾರ್ಮಲ್ ಅವನಿಗೆ ಕಾಟನ್ದೊಂದು ಟಿ ಶರ್ಟ್ ಹಾಕಿ ಪ್ಯಾಂಟ್ ಹಾಕಿ ಕರ್ಕೊಂಡು ಬಂದಿದ್ದೀನಿ. ಫೀಡಿಂಗ್ ಬಾಟಲ್ಗೆ ಹಾಲು ಹಾಕ್ಕೊಟ್ಟಿದ್ದೆ. ಸೊ ಅವನು ಇಲ್ಲಿ ಎಕ್ಸೈಟ್ಮೆಂಟ್ನಲ್ಲಿ ಕುಡಿಲೇ ಇಲ್ಲ, ಸೊ ಅಲ್ಲೇ ಇಟ್ಕೊಂಡಿದ್ದಾನೆ. ನಾನು ಹೇಳಿದ್ನಲ್ಲ ಹೂವಿದೆ ಅಂತ ಹೇಳಿ, ಸೊ ಹೂವನ್ನ ಕಿತ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಸೊ ಚೆನ್ನಾಗಿ ಕಾಣುತ್ತೆ, ಬಟ್ ಜಾಸ್ತಿ ಹೊತ್ತು ಇರೋದಿಲ್ಲ ಈ ಹೂವು. ಕಣುಗ್ಲು ಹೂವು ಅಂತ ಹೇಳಿದ್ನಲ್ಲ ಅದು. ಸೊ ಅದರಲ್ಲಿ ತುಂಬ ವೆರೈಟೀಸ್ ಆಫ್ ಕಲರ್ ಸಿಗುತ್ತೆ, ಪಿಂಕ್ ಸಿಗುತ್ತೆ, ವೈಟ್ ಸಿಗುತ್ತೆ. ನಮ್ಮ ಹತ್ರ ಲೈಟ್ ಪಿಂಕ್ ಇದೆ. ಅವನು ಎತ್ಕೊಂಡ್ರೆ ಇರ್ತಾನೆ ಇರಲಿಲ್ಲ, because ಅಲ್ಲಿ ಕೆಳಗಡೆ ಎಲ್ಲ ಪೂಜೆ ಮಾಡ್ತಿದ್ರಲ್ಲ, ಕೆಳಗಡೆ ಬಿಡಲಿ ಅಂತ ಅಳೋದು, ಕಿರ್ಚಾಡೋದು ಈ ರೀತಿ ಎಲ್ಲ ಮಾಡ್ತಾಯಿದ್ದ. ಸೊ ಒಂದು ಗಂಧದ ಕಡ್ಡಿ ಕೊಟ್ಟಿದ್ದೀವಿ ಹಚ್ಚದಲ್ಲೇ, because ಹಚ್ಕೊಟ್ರೆ ಅಕಸ್ಮಾತ್ ಬಿದ್ದಾಗ ಏನಾದರೂ ಸುಟ್ಕೊಂಡು ಬಿಡ್ತಾನೆ ಅಂತ ಹೇಳಿ ಹಂಗೆ ಕೊಟ್ಟಿದ್ದೀವಿ ಹಚ್ಚದಲ್ಲೇ. ಸೊ ಅಲ್ಲಿ ಬೆಂಕಿ ಹಾಕಿದಾರಲ್ಲ, ಹಚ್ಕೊಳ್ಳಿಕ್ಕೆ ಅಂತ ಹೋಗ್ತಾ ಇದ್ದಾನೆ. ಅವನಿಗೆ ಗೊತ್ತು ದೀಪ ಅಥವಾ ಬೆಂಕಿಯಿಂದ ಹಚ್ಬೋದು ಅದನ್ನ ಅಂತ ಹೇಳಿ. ಸೊ ಮನೆಗೆ ಬಂದಮೇಲೆ ಒತ್ತು ಶಾವಿಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಅವನೇನಂದರೆ ನಾವು ಮಾಡ್ತಾಯಿದ್ವಲ್ಲ ಶಾವಿಗೆ ಒಳ್ಳಲ್ಲಿ ಒತ್ತೋದು, ಸೊ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ಒತ್ತೋದು ಆ್ಯಂಡ್ ಕೆಳಗಡೆ ಪ್ಲೇಟ್ ಇಟ್ಕೊಂಡು ಇಳಿಯೋದು ಎಲ್ಲ ಮಾಡ್ತಾಯಿದ್ದಾನೆ. ಸೊ ಅವನಿಗೆ ಇದು ಫೇವ್ರೆಟ್ ಫುಡ್.
ಈ ಶಾವಿಗೆಗೆ ಏನಂದರೆ ಅಕ್ಕಿ ಹಿಟ್ಟು ಹಾಕಿ ಮುದ್ದೆ ಮಾಡಿಕೊಂಡು ಈ ರೀತಿ ಶಾವಿಗೆ ಒಳ್ಳಲ್ಲಿ ಒತ್ತೋದು. ಆ್ಯಂಡ್ ಇದು ಕಾಂಬಿನೇಷನ್ಗೆ ನಾವು ಬೇಳೆ ಸಾಂಬಾರು ಮಾಡ್ಬೋದು, ಅಥವಾ ಕಾಯಿ ಮತ್ತು ಒಣಶುಂಠಿ, ಏಲಕ್ಕಿ ಎಲ್ಲ ಹಾಕಿ ಬೆಲ್ಲ ಹಾಕಿ ಕಾಯಿ ಹಾಲು ಅಂತ ಮಾಡ್ತಾರೆ, ಅದು ಮಾಡ್ಬೋದು. ಸೊ ನಾನು ಕಾಯಿ ಹಾಲು ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಹಲಸಿನಕಾಯಿ ಸಾಂಬಾರು ಮಾಡ್ಕೊಂಡಿದ್ದೀವಿ. ಸೊ ಈ ಹಬ್ಬದಲ್ಲಿ ಇದೇ ಮಾಡೋದು, ಶಾವಿಗೆ ಅನ್ನ ಸಾಂಬಾರು ಜೊತೆ ಕಡಲೆಕಾಳು ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ಹಬ್ಬಕ್ಕೆ ಅಂತ ಹೇಳಿ ಇಷ್ಟೆಲ್ಲ ರೆಸಿಪೀಸ್ ಮಾಡ್ಕೊಂಡ್ವಿ. Thank you for watching.